ಸರ್ ನಮಸ್ತೆ ಸರ್ ಸರ್ ನಮಸ್ತೆ ನಿಮ್ಮ ಹೆಸರು ನಮ್ಮ ಹೆಸರು ಬಾಲಕೃಷ್ಣ ಅಂತ ಯಾವ ಬರುತ್ತೆ ಸರ್ ಹೊನ್ನಿಕೇರಿ ಗುಡ್ಪಲ್ಲಿ ಪೋಸ್ಟು ಮುಲ್ಬಾಲ್ ತಾಲೂಕು ಕೋಲಾರ ಡಿಸ್ಟಿಕ್ಕು ಏನೇನು ಬೆಳೆ ಮಾಡ್ತೀರಾ ಸರ್ ಟೊಮಾಟ ಆಲೂಗಡ್ಡೆ ಸೌತೆಕಾಯಿ ಕಾಲಿಫ್ಲವರು ಈ ಥರ ಎಲ್ಲ ಬೆಳೆ ಎಷ್ಟು ಮಾಡ್ತಾ ಇದ್ದೀವಿ ಸರ್ ಸರ್ ಅಪ್ಪನವರು ಮೂವತ್ತು ಮೂವತ್ತೈದು ವರ್ಷದಿಂದ ಮಾಡ್ತಾ ಇದ್ದೀವಿ ನಮ್ಮ ನಾವು ಒಂದು ಹತ್ತು ವರ್ಷದಿಂದ ನೀರಾವರಿಲಿ ಯಾವ ಥರ ನೀರಾವರಿ ಇದೆ ಸರ್ ಸುಮಾರಾಗಿ ಒಂದು ಸಾವಿರ ಅಡಿ ಬೋರು ನೀರಾವರಿ ಭಾರಿ ಆಯ್ತಿ ನಮ್ಮೂರ ನಮ್ಮೂರ ಕಡೆ ಎಲ್ಲ ಚೆನ್ನಾಗಿ ನೀರಾವರಿ ಆಯ್ತಿ ಬೆಳೆಗಳು ಮಾಡ್ತಾ ಇದ್ದಾರೆ ಪರವಾಗಿಲ್ಲ ಸರ್ ಈ ತಿಂಗಳಲ್ಲಿ ಟೊಮಾಟನ ನಾಟಿ ಮಾಡಿದಿರಾ ಕಾರಣ ತಿಳ್ಕೊಬೋದಾ ಸರ್ ಈ ತಿಂಗಳಲ್ಲಿ ಅಂದರೆ ಬ ಸಾರು ಸಾರಿ ಸೀಸನ್ಗೆ ನಾಟಿ ಮಾಡೋಣ ಅಂದ್ಕೊಂಡಿದ್ದು ಸೀಸನ್ಗೂ ಮಾಡ್ತೀವಿ ಆವಾಗ ಕಮ್ಮಿ ಮಾಡ್ತೀವಿ ಆವಾಗ ವೈರಸ್ ಜಾಸ್ತಿ ಬಿಸಿಲು ಜಾಸ್ತಿ ಟೆಂಪ್ರೇಚರು ಮೂವತ್ತೈದು ನಾವು ಮೂವತ್ತೇಳು ಆ ಥರ ಹೋಗುತ್ತೆ ಇವಾಗ ಟೆಂಪ್ರೇಚರ್ ಕಮ್ಮಿ ಐತೆ ಇಪ್ಪತ್ತೊಂಬತ್ತು ಮೂವತ್ತು ಆ ಲೆಕ್ಕ ಐತೆ ಈ ಟೆಂಪ್ರೇಚರ್ಗೆ ವೈರಸ್ ಸ್ವಲ್ಪ ಕಮ್ಮಿ ಬರುತ್ತೆ ಅದಕ್ಕೆ ಇಳುವರಿ ಬಂದಾಗ ಒಂದು ಇನ್ನೂರು ರೂಪಾಯಿ ರೇಟ್ ಸಿಕ್ಕಿದ್ರೂ ಕ್ರಾಪ್ ಬಂದಾಗ ವರ್ಕೌಟ್ ಆಗುತ್ತೆ ಅಂತ ಈ ಮುಂಚೆನೆ ಮಾಡ್ತಾ ಇದ್ದೀವಿ ಈ ವರ್ಷ ಅಂದರೆ ಇವಾಗ ರೇಟ್ಗಳು ಸಿಗುತ್ತೆ ಅಂತ ಮಾಡಿದಿರ ಅಲ್ಲ ಅಲ್ಲ ರೇಟ್ ಸಿಗದಿರಾ ಇದ್ರೂ ಕ್ರಾಪ್ ಬರುತ್ತೆ ಇಳುವರಿ ಬರುತ್ತೆ ಒಂದು ಆವರೇಜ್ ಆಗಿ ಒಂದು ಇನ್ನೂರು ರೂಪಾಯಿ ಇದ್ರೂ ವರ್ಕೌಟ್ ಆಗುತ್ತೆ ಬೆಳೆ ಚೆನ್ನಾಗಿ ರೇಟಿಗಳಿಲ್ಲ ಅಂದ್ರೆ ವರ್ಕೌಟ್ ಆಗೋಲ್ಲ ಹೌದೌದು ರೇಟ್ಗಳು ಇದ್ದು ಬೆಳೆ ಬರಲಿಲ್ಲ ಅಂದ್ರೂ ವರ್ಕೌಟ್ ಆಗಲ್ಲ ಅದಕ್ಕೋಸ್ಕರ ಮುಂಚೆನೆ ನಾಟಿ ಮಾಡಿದೀವಿ ನೋಡೋಣ ಒಂದು ಇನ್ನೂರು ರೂಪಾಯಿ ರೇಟ್ ಸಿಕ್ಕಿದ್ರೆ ಬಂಡವಾಳ ಎಲ್ಲಿಗೂ ಹೋಗಲ್ಲ ಆ ಥರ ಪ್ಲಾನ್ ಮಾಡಿದ್ವಿ ಇವಾಗ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್ ಸರ್ ನಾಟಿ ಇವತ್ತೇ ನಾಟಿ ಮಾಡಿದ್ದು ಪ್ಲಾಂಟೇಶನ್ ಮಾಡಿದ್ದೆ ಇವತ್ತು ಇವಾಗ ನಾಟಿ ಮಾಡಿಕೊಂಡು ಆಚೆಗಿಡಿಗೆ ಬಂದಿದ್ದೀವಿ ವೆರೈಟಿ ಯಾವ ಸರ್ ಇದು ಸರ್ ಸಾಹೋ ಇದು ಎಷ್ಟು ಎಕರೆ ಮಾಡಿದ್ರಾ ಮೂರು ಎಕರೆ ಕಂಪ್ಲೀಟ್ ಅಥವಾ ಇಲ್ಲ ಒಂದೂವರೆ ಎಕರೆ ಬಾಹೋ ಒಂದೂವರೆ ಎಕರೆ ಸಾಹೋ ಎರಡು ತರ ಮಾಡಿದೀನಿ ಅರ್ಧ ಇಂದ ಆ ಕಡೆ ಬಾಹೋ ನಾಟಿ ಮಾಡಿದ್ದೀನಿ ಓಕೆ ಅರ್ಧ ಇಂದ ಈ ಕಡೆ ಸಾಹೋ ನಾಟಿ ಮಾಡಿದ್ದೀನಿ ಓಕೆ ಆ ತರ ಪ್ಲಾಂಟೇಶನ್ ಮಾಡಿ ಸೊ ಅರ್ಧ ಸಾಹು ಮಾಡಿದ್ರೆ ಅರ್ಧ ಬಾಹು ಮಾಡಿದಿರ ಸರ್ ರೀಸನ್ ಒಂದೇ ವೆರೈಟಿ ಮಾಡ್ಬೋದಲ್ಲ ಒಂದೇ ವೆರೈಟಿ ಮಾಡ್ಬೋದು ಇದೇನೋ ಬಾಹು ಕೋಲಾರ ಸ್ವಲ್ಪ ದ್ವಾರ ಇದ್ರೆ ನಡೀತದೆ ಅಂತ ಇದ್ದಾರೆ ಕೋಲಾರ ಮಾರ್ಕೆಟ್ ಗೆಲ್ಲ ಪಾರ್ಸಲ್ ಗೆ ಪಾರ್ಸಲ್ ಗೆ ವರ್ಕೌಟ್ ಆಗುತ್ತೆ ಅದಕ್ಕೋಸ್ಕರ ಅರ್ಧ ಅದು ಮಾಡಿದಿವಿ ಅರ್ಧ ಇದು ಮಾಡಿದಿವಿ ಯಾವ್ದು ಅದೃಷ್ಟ ಇದ್ರೆ ಅದು ನೋಡೋಣ ಅಂತ ಅದೆಲ್ಲ ರೇಟ್ ಮೇಲೆ ಡಿಪೆಂಡ್ ಆಗೋದು ಓಕೆ ಸರ್ ಸರ್ ಟೊಮೆಟೊ ಬೆಳೆ ಒಂದ್ಸಲ ನಾಟಿ ಮಾಡೋಕ್ಕೆ ಒಂದು ಎಕರೆಗೆ ಒಂದು ಅಂದಾಜಾಗೆ ಎಷ್ಟು ಖರ್ಚು ಬರುತ್ತೆ ಬರುತ್ತೆ ಸರ್ ಈ ಕಾಲದಲ್ಲಂತೂ ಒಂದು ಎಕರೆಗೆ ಟೊಮೆಟೊ ಬೆಳೆಗೆ ಖರ್ಚು ಮಾಡಬೇಕು ಅಂದರೆ ಒಂದುವರೆ ಲಕ್ಷದಿಂದ ಎರಡು ಲಕ್ಷ ಗಂಟೆ ಬರುತ್ತೆ ಸರ್ ಕಾಯಿ ಶಾಂಪಲ್ ಆಗೋ ಟೈಮ್ಗೆ ಒಂದು ಎಕರೆಗೆ ಒಂದುವರೆ ಲಕ್ಷದಿಂದ ಎರಡು ಲಕ್ಷ ಗಂಟೆ ಬರುತ್ತೆ ಸರ್ ಕಂಪಲ್ಸರಿ ಖರ್ಚು ಬಂದೇ ಬರುತ್ತೆ ಆ ಖರ್ಚು ಇನ್ನು ರೇಟ್ ಇದ್ರೆ ಕಾಸಾಗುತ್ತೆ ರೇಟ್ ಇಲ್ಲ ಅಂದರೆ ಎರಡು ಲಕ್ಷ ದಬ್ಬ ಹಾಕೋತೀವಿ ಆ ಥರ ಬರುತ್ತೆ ಸರ್ ಖರ್ಚಂತೂ ಓಕೆ ಇದರಲ್ಲಿ ನಾಟಿ ಮಾಡಕ್ ಮುಂಚೆ ಏನೇನು ಗೊಬ್ಬರ ಹಾಕಿದೀರ ಸರ್ ತಿಪ್ಪೆ ಗೊಬ್ಬರ ಹೊಡೆದಿದೀನಿ ತಿಪ್ಪೆ ಗೊಬ್ಬರ ಕೋಳಿ ಗೊಬ್ಬರ ಎರಡು ಮಿಕ್ಸ್ ಮಾಡಿ ಒಂದು ಒಂದೂವರೆ ತಿಂಗಳು ಅನಿಸ್ಬಿಟ್ಟಿದ್ದೆ ಮುಂಚೆನೆ ಮುಂಚೆನೆ ಆಮೇಲೆ ಒಡೆದಿ ಭೂಮಿಗೆ ಹಾಕಿ ಇಪ್ಪತ್ತು ದಿನ ಬಿಟ್ಟಿದ್ದೆ ಇಪ್ಪತ್ತು ದಿನ ಆದಮೇಲೆ ಇವಾಗ ಪ್ಲಾಂಟೇಶನ್ ಇವತ್ತು ಓಕೆ ಇವತ್ತೇ ನಾಟಿ ಇವತ್ತೇ ನಾಟಿ ಮಾಡಿ ಆಗ್ ಬಂದ ಈ ಕಾಂಪ್ಲೆಕ್ಸ್ ಗೊಬ್ಬರ ಡಿಎಪಿ ಹಾಕಿದೀವಿ ಪೊಟ್ಯಾಶ್ ಎರಡು ಮಿಕ್ಸ್ ಮಾಡಿ ಬೆಡ್ ಬಿಡಿಯಾಕೆ ಮುಂಚೆ ಚೆಲ್ಬಿಟ್ಟು ಆಮೇಲೆ ಬೆಡ್ ಹೊಡಿತೀವಿ ಸರ್ ಒಂದ್ ಎಕರೆ ಎಷ್ಟು ಮೂಟೆ ಹಾಕ್ತಾರೆ ಒಂದ್ ಎಕರೆ ಮೂರು ಮೂಟೆ ಸರ್ ಎಲ್ಲ ಸರಿ ಎರಡು ಮೂಟೆ ಡಿ ಎ ಪಿ ಒಂದು ಮೂಟೆ ಪೊಟಾಶ್ ಬೇವಿನ ಹಿಂಡಿ ಮಂಗಿ ತಿಪ್ಪೆ ಗೊಬ್ಬರ ಹೊಡಿಲಿಲ್ಲ ಅಂದ್ರೆ ಅದು ಹಾಕ್ತೀವಿ ತಿಪ್ಪೆ ಗೊಬ್ಬರ ಹೊಡೆದ್ರೆ ಅಷ್ಟೊಂದು ಬಂಡವಾಳ ಹಾಕಿದ್ರೆ ಖರ್ಚು ಜಾಸ್ತಿ ಭಾರಿ ಹೋಗ್ತದೆ ಅದಕ್ಕೆ ತಿಪ್ಪೆ ಗೊಬ್ಬರ ಹೊಡೆಯದಿರ ಇದ್ದಾಗ ಅದನ್ನ ಮಾಡ್ತೀವಿ ಮತ್ತು ನಾಟಿ ಮಾಡಿದ್ಮೇಲೆ ಯಾವ ಥರ ಟ್ರಿಪ್ ಗೊಬ್ಬರಗಳು ಕೊಡ್ತಾರೆ ಸರ್ ಒಂದು ಈ ಹದಿನೈದು ದಿವಸ ಆದಮೇಲೆ ಸಿ ಎನ್ ಸಿ ಎನ್ ಬೋರಾನು ಅಂತ ಒಂದು ಬರುತ್ತೆ ಹೌದು ಅದು ಕೊಡ್ತೀನಿ ಆಮೇಲೆ ಇಪ್ಪತ್ತು ಇಪ್ಪತ್ತೇಳು ದಿವಸ ಮೂವತ್ತು ದಿವಸ ಒಳಗಡೆ ನೈಂಟಿ ನಾವು ಕೊಡ್ತೀವಿ ಮೂವತ್ತೈದು ದಿವಸ ಆದಮೇಲೆ ಒಂದು ದಾರ ಹಾಕಿ ಕಟ್ ಹಾಕಿ ಎಲ್ಲ ಆದಮೇಲೆ ನೈಂಟಿನಾಲ್ ಏನಾರ ಜರ್ಮಿನೇಷನ್ ಕಮ್ಮಿ ಇದ್ರೆ ನೈಂಟಿ ನಾಲ್ ಈ ಯುಮಿಕ್ ಆಸಿಡು ಕ್ಯಾನುಗಳು ಆ ಥರ ಬಿಡ್ತೀವಿ ಅವು ಆದಮೇಲೆ ಡೆವಲಪ್ ಏನಾನ ಚೆನ್ನಾಗಿ ಬಂದರೆ ತರ್ಟಿನ್ ಜೀರೋ ಫಾರ್ಟಿ ಫೈವು ಆ ಥರ ಬಿಟ್ಕೊಂಡು ಹೋಗ್ತೀವಿ ಓಕೆ ಸರ್ ನಿಮ್ಮ ಅನುಭವ ಪ್ರಕಾರ ಟೊಮೊಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು ಕೀಟಗಳು ಸರ್ ಈ ಕಾಲದಲ್ಲಿ ಟೆಂಪ್ರೇಚರು ಮೂವತ್ತು ಒಳಗಡೆ ಇದ್ರೆ ವೈರಸ್ ಕಮ್ಮಿನೇ ಬರುತ್ತೆ ಮೂವತ್ತು ಮೇಲೆ ದಾಟಿದ್ರೆ ವೈರಸ್ ಬಂದೇ ಬರುತ್ತೆ ಅದೇನು ಮಾಡೋಕ್ಕೂ ಆಗಲ್ಲ ಆವಾಗ ಈ ಯಾವಾಗ ಮದ್ದುಗಳು ಕೊಡ್ತಾರೆ ಈ ಸನ್ ಟ್ಯಾನಿಕ್ ಅವೆಲ್ಲ ಕಂಪಲ್ಸರಿ ಕೊಟ್ಟನೇ ಕೊಡ್ತಾರೆ ಆ ಟ್ಯಾನಿಕ್ ಆ ಥರ ಎಲ್ಲ ಒಡ್ಕೊಂಡ್ರೆ ಈ ಆರ್ಗ್ಯಾನಿಕಲ್ ಸ್ವಲ್ಪ ಜನ ಬಂದು ಅವರೇ ತೋಟದ ಹತ್ರ ನೋಡಿ ಆರ್ಗ್ಯಾನಿಕಲ್ಲಿ ಕೊಡ್ತಾರೆ ಆರ್ಗ್ಯಾನಿಕಲ್ಲೇ ಕೊಟ್ರೆ ಏನು ಕೆಲಸ ಮಾಡ್ತಾ ಇಲ್ಲ ನಮ್ಗೇನು ಅನುಭವ ಬರಲಿಲ್ಲ ಇಲ್ಲ ಆರ್ಗ್ಯಾನಿಕ್ಕೂ ಸ್ವಲ್ಪ ನಿಧಾನ ನಿಧಾನ ಇಮಿಡಿಯೇಟ್ಲಿ ಕೊಡ ಕೊಡೋಕ್ಕೆ ಜರ್ಮಿನೇಷನ್ ಕ ಕಾಣಿಸಲ್ಲ ಇಮಿಡಿಯೇಟ್ ಬರೋಲ್ಲ ಇಮಿಡಿಯೇಟ್ ಬರೋಲ್ಲ ಈ ಮಾಮೂಲಿ ಮದ್ದುಗ್ ತಂದು ಒಡೆದು ಅವೆಲ್ಲ ಇದು ಮಾಡಿದ್ರೆ ಪರವಾಗಿಲ್ಲ ಅದರಲ್ಲೂ ವರ್ಕೌಟ್ ಆಗುತ್ತೆ ಓಕೆ ಸರ್ ಇದು ಒಂದು ಸ ಒಂದ್ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ ಸರ್ ಈ ಕಾಲದಂತೂ ಟೆಂಪ್ರೇಚರ್ ಇರೋದು ಟೈಮ್ಗೆ ಎಪ್ಪತ್ತೈದು ದಿವಸಕ್ಕೆಲ್ಲ ಸ್ಯಾಂಪಲ್ ಬರುತ್ತೆ ಎಪ್ಪತ್ತೈದು ದಿನಕ್ಕೆ ಸ್ಯಾಂಪಲ್ ಬರುತ್ತೆ ಮಾರ್ಕೆಟಲ್ಲಿ ಕಳಿಸ್ತೀವಿ ಸರ್ ಸರ್ ಒಡ್ಡಲ್ಲಿ ಅಣ್ಣಾಗಿರೋ ಕಾ ರೇಟ ಅಣ್ಣ ರೇಟ್ ಇದ್ದರೆ ಹಣ್ಣಾಗಿರೋ ಕಾಯಿಗೆ ಮಾಡಿ ಈ ಒಡ್ಡಲ್ಲಿಗೆ ಹಾಕ್ತೀವಿ ಈ ರೇಟ್ಗಳೇನ ಕಮ್ಮಿ ಇದ್ದಾಗ ಕೋಲಾರ ಏನಾನು ನಡೀತಾ ಇದ್ರೆ ದೊರೆಕಾಯಿ ಕಿತ್ತು ಆ ದ್ವರೆಕಾಯಿ ಕೋಲಾರಿಗೆ ಹಾಕ್ತೀವಿ ಸಿಎಂಆರ್ ಮಣ್ಣಿಗೆ ಸಿಎಂ ಮಣ್ಣಿಗೆ ಹ್ಞೂ ಸರ್ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ ಸರ್ ಬೆಳೆ ಚೆನ್ನಾಗಿ ಬಂದು ಒಂದು ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಹೋದ್ರೇನು ವರ್ಕೌಟ್ ಆಗುತ್ತೆ ಬೇಳೆ ಚೆನ್ನಾಗಿ ಬರ್ದಿರೋ ಈ ವೈರಸ್ಸು ಈ ಅಂಗ ಈ ಕಾಲದಲ್ಲೂ ಅಂಗಮಾರಿ ಬರಲ್ಲ ಟೆಂಪ್ರೇಚರ್ ಜಾಸ್ತಿ ಆಯ್ತಾ ಬಂತು ವೈರಸ್ ಏನಾರ ಬಂದ್ಬಿಟ್ಟು ಇಲ್ವರಿ ಬರಲಿಲ್ಲ ಅಂದ್ರೆ ನೀನು ಐನೂರು ರೂಪಾಯಿ ಹೋದ್ರೇನು ಊರ್ಕೊಟ್ಟಾಗಲ್ಲೇ ಭಾರಿ ಖರ್ಚು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಬಂದೇ ಬಂದಿರುತ್ತೆ ಒಂದು ಎಕರೆಗೆ ನೀನು ಒಂದು ಎಕ್ರೆಯಲ್ಲಿ ಕುಯಿಸಿ ಕುಯಿಸಿ ಸಾವಿರ ಬಾಕ್ಸ್ ಅಷ್ಟೇ ಗಗನ ಐನೂರು ರೂಪಾಯಿ ಅಂದ್ರೇ ಐದು ಲಕ್ಷ ಗ್ಯಾರಂಟಿ ಇರೋಲ್ಲ ಎರಡೂವರೆ ಲಕ್ಷ ಆಗುತ್ತೆ ಎರಡು ಲಕ್ಷ ಖರ್ಚ ಬಂದಿರುತ್ತೆ ಆ ಥರ ವರ್ಕೌಟ್ ಆಗೋದು ಏನೂ ಇಲ್ಲ ಇಳುವರಿ ಬಂದು ಇನ್ನೂರು ರೂಪಾಯಿ ರೇಟ್ ಹಾಕಿದ್ರೆ ಒಂದು ಎಕರೆಗೆ ಬಂದು ಎರಡು ಸಾವಿರ ಬಾಕ್ಸ್ ಕಂಪಲ್ಸರಿ ಕೂದೇ ಕುಯ್ತೆ ಕುಯ್ತೆ ಆವಾಗ ವರ್ಕೌಟ್ ಆಗುತ್ತೆ ಇನ್ನೂರು ರೂಪಾಯಿ ರೇಟ್ ಇದ್ರೂ ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದ್ರೂ ವರ್ಕೌಟ್ ಆಗುತ್ತೆ ಇಳುವರಿ ಬಂದರೆ ಇಳುವರಿ ಮೇಲೆ ಡಿಪೆಂಡ್ ಅಂತ ಹೇಳ್ತೀನಿ ಇವರ ಮೇಲೆ ಡಿಪೆಂಡ್ ಇದೆಲ್ಲ ಸರ್ ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆಯಲ್ಲಿ ಎಕರೆಗೆ ಎಷ್ಟು ಬಾಕ್ಸ್ ತೆಗಿಬೋದು ಚೆನ್ನಾಗಿ ಜರ್ಮಿನೇಷನ್ ಮಾಡಿ ಒಂದ್ ಎಕರೆಗೆ ನಾವೇ ತೆಗ್ದಿದೀವಿ ಈ ಕಾಲದಲ್ಲಿ ಬರೋದು ಕಮ್ಮಿನೇ ಈ ಅಕ್ಟೋಬರು ನವೆಂಬರ್ ಆ ಟೈಮಲ್ಲಿ ನಾಟಿ ಮಾಡಿದ್ರೆ ಅಂಗಮಾರಿ ಏನನ್ನ ಟಚ್ ಆಗಲಿಲ್ಲ ಅಂದ್ರೆ ಒಂದು ಎಕರೆಗೆ ಏಳು ಸ ಏಳು ಸಾವಿರ ನಾರ್ ನಾಟಿ ಮಾಡಿ ಮೂರು ಸಾವಿರ ಬಾಕ್ಸೆ ಕುಯಿಸಿದ್ವಿ ಏಳು ಸಾವಿರ ನಾರ ನಾಟಿ ಮಾಡಿ ಮೂರು ಸಾವಿರ ಬಾಕ್ಸೇ ಕೂಯಿಸಿದ್ವಿ ಮೂರ್ ಸಾವಿರ ಬಾಕ್ಸ್ ಒಂದು ಬಾಕ್ಸ್ ಕುಸಿದಿ ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಅಂಗಮಾರಿ ಟೈಮಲ್ಲಿ ನಾಟಿ ಮಾಡಿರೋ ಅಥವಾ ನಾಟಿ ಮಾಡಿರೋದು ಆ ಟೈಮಲ್ಲಿ ನಾಟಿ ಮಾಡಿ ಅಂಗಮಾರಿ ಬರ್ದಿರ ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೆ ಇಳುವರಿ ಬರುತ್ತೆ ಈ ಟೈಮಲ್ಲಿ ಇಳುವರಿ ಬರಲ್ಲ ಸರ್ ಈ ಟೈಮಲ್ಲೆಲ್ಲ ಅಂದ್ರೆ ಸಾವಿರದ ಐನೂರು ಬಾಕ್ಸ್ ಒಂದು ಎಕರೆಗೆ ಏಳ್ ಸಾವಿರ ನಾರ್ಗೆ ಸಾವಿರದಿಂದ ಸಾವಿರದ ಐನೂರು ಬಾಕ್ಸ್ ಅದ ಅಷ್ಟಕ್ಕೆ ನಿಂತು ಹೋಗುತ್ತೆ ಒಂದ್ ಮುನ್ನೂರಿಂದ ನಾನೂರು ರೂಪಾಯಿ ರೇಟ್ ಹೋದ್ರೆ ಮಿನಿಮಮ್ ನಾವು ಇಕ್ಕಿರೋ ಬಂಡವಾಳ ಮೇಲೆ ಒಂದು ಐವತ್ತು ಸಾವಿರನೋ ಲಕ್ಷನೋ ನಮ್ಗೂರ್ ಕೊಟ್ಟಾಗ ಆ ಥರ ನಡೀತು ಸರ್ ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನಾ ನಷ್ಟನಾ ಸಾರು ಅದು ಹೇಳಕ್ಕಾಗಲ್ಲ ಸರ್ ಲಾಭದಾಯಕ ರೈತರಾಗಿ ನಾವು ಬೆಳೆ ಮಾಡಲೇಬೇಕು ಲಾಭದಾಯಕ ಅಂತಲೇ ನಾವು ಮಾಡ್ತೀವಿ ಅದು ಹೇಳೋಕ್ಕಾಗಲ್ಲ ಲಾ ಲಾಸ್ ಮಾಡ್ಕೊಂಡು ಯಾರು ರೈತನ ಮಾಡೋಕ್ಕೂ ಹೋಗಲ್ಲ ಹೌದೌದು ಲಾ ಲಾಭ ಮಾ ಬರುತ್ತೆ ಅಂತ ನಾಟಿ ಮಾಡೋದು ರೋಗ ಪ ಅದು ಇದು ಬರ್ದಿರೇ ಇದ್ರೆ ವರ್ಕೌಟ್ ಆಗಿ ಅವನಿಗೂ ಅವನೇ ಮಾಡಿರೋದಕ್ಕೂ ಒಳ್ಳೇದಾಗುತ್ತೆ ಅಂದ್ರೆ ರೋಗ ಏನಾನ ವೈರಸ್ಸು ಜಾಸ್ತಿ ಆಗೋದ್ರೆ ಏನು ಮಾಡೋಕ್ಕಾಗಲ್ಲ ಇನ್ನೊಂದು ಬೆಳೆ ಮಾಡ್ಕೋಬೇಕು ಇದ್ರಲ್ಲ ಹೋಗಿರೋದು ಇನ್ನೊಂದು ಬೆಳೆ ಇನ್ನೊಂದು ಬೆಳೆ ಥರ ಹೋಗ್ತಾ ಇರ್ತಾರೆ ರೈತನ ರೈತನ ಕೆಲಸನೇ ಮಾಡ್ತಾನೆ ಹೊರತು ಬೇರೆ ಕೆಲಸ ಆಗಲ್ಲ ಅಲ್ಲ ಹೌದು ಅದಕ್ಕೆ ರೈತನ ಕೆಲಸನೇ ಮಾಡ್ತಾ ಹೋಗ್ತಾನೆ ಒಂದು ಬೆಳೆಯಲ್ಲಿ ಇನ್ನೊಂದು ಬೆಳೆಯಲ್ಲಿ ಬರುತ್ತೆ ಅಂತ ಪ್ಲಾನ್ ಮಾಡ್ತಾನೆ ಇರ್ತವೆ ಅದರಲ್ಲಿ ವರ್ಕೌಟ್ ಆಗುತ್ತೆ ಅಂತ ಒಂದು ಆಸೆ ಒಂದೊಂದು ಟೈಮಲ್ಲಿ ವರ್ಕೌಟೇ ಆಗುತ್ತೆ ನಾ ನಮಗೆ ವರ್ಕೌಟ್ ಆಗೈತೆ ಒಂದು ಎರಡು ವರ್ಷಕ್ಕೆ ಮುಂಚೆ ಇದೇ ಬೆಳೆಯಲ್ಲಿ ಸಾವಿರ ರೂಪಾಯಿ ರೇಟ್ ಸಿಕ್ತ ಒಳ್ಳೆ ಇಳುವರಿ ಬಂತು ಒಳ್ಳೆ ಕಾಸಾಯಿತು ಮೂರು ಎಕರೆ ನಾಟಿ ಮಾಡಿರೋದು ಮಾಡಿರೋದು ಈ ಟೈಮಲ್ಲೆಲ್ಲ ನಾಟಿ ಮಾಡಿರೋದು ಮೂರನೇ ತಿಂಗಳಲ್ಲಿ ನಾಟಿ ಮಾಡಿದ್ದೆ ಐದನೇ ತಿಂಗಳು ಲಾಸ್ಟ್ ಬಂತು ಮೂರನೇ ಫಸ್ಟ್ ಫಸ್ಟಲ್ಲಿ ಬೇಳೆ ನಾಟಿ ಮಾಡಿದೆ ಮುಂಗಾರು ಮಳೆ ಬಿತ್ತು ವೈರಸ್ ಇರಲಿಲ್ಲ ಆವಾಗ ಎರಡು ವರ್ಷಕ್ಕೆ ಮುಂಚೆ ವೈರಸ್ ಇರಲಿಲ್ಲ ಒಳ್ಳೆ ರೇಟಿಗೆ ಸಿಗಾತು ಸಿಗಾಕೋತು ಒಂದು ಏಳ್ನೂರು ರೂಪಾಯಿ ಸಾವಿರ ರೂಪಾಯಿ ಗಂಟೆ ಹೋಯ್ತು ಒಳ್ಳೆ ಕಾಸಾಯಿತು ಆವಾಗ ಬಂದಿರೋ ಕಾಸೇ ಇದುವರೆಗೂ ನಾವು ಮಾಡ್ತಾ ಇರೋದು ಬರುತ್ತೆ ಅಂತ ಇವಾಗ ವೈರಸ್ಗಳು ಬರ್ತಾ ಇದ್ದಾವೆ ಏನು ಆಗೋಲ್ಲ ಇವಾಗ ಮಾಡಿರೋ ಖರ್ಚಿಗೂ ಅದಕ್ಕೂ ಟ್ಯಾಲಿ ಮಾಡಿದ್ರೆ ಲಾಸ್ಟಲ್ಲಿ ಹೋದರೆ ಒಂದು ಐವತ್ತು ಸಾವಿರ ಸಿಗೋದು ಎಕರೆಗೆ ಲಾಭದಾಯಕ ಅನ್ನೋದು ಗಗನ ಆಗೋಗ್ತು ಯಾಕೆ ಈ ಥರ ಅದು ಹೇಳೋಕ್ಕಾಗ್ತಾ ಇಲ್ಲ ಸರ್ ಇದೇನೋ ಕ್ಯಾಸಿ ಕೆ ಸಿ ವ್ಯಾಲ್ಯೂ ನೀರು ಅಭಾವ ಅಂತಾರೆ ಈ ಬೋರ್ಗಳಲ್ಲಿ ಮೊದಲೆಲ್ಲ ಈ ಬೇಸಿಗೆ ಬಂದರೆ ಐನೂರು ಒಳ್ಳೆ ಐನೂರು ಅಡಿ ಮೇಲ್ಗಡೆ ಇರೋ ಬೋರ್ಗಳೆಲ್ಲ ನಿಂತು ಹೋಗ್ತಾ ಇತ್ತು ಆವಾಗ ಇಮಿಡಿಯೇಟ್ಲಿ ರೇಟ್ ಬಂದೇ ಬರ್ತಾ ಇತ್ತು ಇವಾಗ ಏನು ಮಾಡಿದ್ದಾರೆ ಅಂದರೆ ಈ ಕೋಲಾರಿಗೆ ಕೆ ಸಿ ವ್ಯಾಲ್ಯೂ ನೀಲಂತೆ ನೀರಂತೆ ಈ ಕಡೆ ಆಂಧ್ರದಲ್ಲಿ ಕೃಷ್ಣಾ ನದಿ ನೀರು ಅಂತ ಈ ಕಡೆ ಬಿಟ್ಟಿದ್ದಾರೆ ನಮ್ಗೆ ಆಂಧ್ರ ಬಾರ್ಡ್ರ್ ಇದು ನಮ್ಮೂರೇ ಇದು ಆಂಧ್ರ ಬಾರ್ಡ್ರು ಅದ್ ಬಿಟ್ರೆ ನಮ್ ಜಮೀನ್ ಬಿಟ್ರೆ ಅದೆಲ್ಲ ಆಂಧ್ರನೇ ಆ ತರ ಇರೋದು ಆ ಕಡೆ ಎಲ್ಲ ನೀರ್ಗಳು ಬಂದಾವೆ ಬೋರ್ಗಳಲ್ಲಿ ಇವಾಗ ಐನೂರು ಅಡಿ ನೀರು ಬರ್ತಾ ಇದಾವೆ ಸಾವಿರ ಮಲ್ಕೆ ಅವಾಗ ನಾವೆಲ್ಲ ಒಂದ್ ಬೋರ್ಗೆ ಎರಡು ಎಕರೆ ಅಂದ್ರೆ ಗಗನ ಆಮೇಲೆ ಎರಡು ಎಕರೆ ನಾಟಿ ಮಾಡಿಬಿಟ್ರೆ ಇನ್ನ ಬೇರೆ ಬೆಳೆ ಮಾಡಕ್ ಹೋಗ್ತಾ ಇರ್ಲಿಲ್ಲ ಅದಕ್ಕೆ ಸರಿ ಹೋಗ್ತಾ ಇತ್ತು ನೀರು ಇವಾಗ ಹಂಗಲ್ಲ ಈ ಡ್ರಿಪ್ ಸಿಸ್ಟಮ್ ಎಲ್ಲ ಬಂದ್ಬಿಟ್ಟು ಅಿಪ್ಪಲ್ ಈ ರೈನ್ಬೋ ಪೈಪ್ಗಳು ಅದು ಇದು ಎಲ್ಲ ಬಂದು ನೀರು ಬರ್ತಾ ಇದ್ದಾವೆ ಯಾವ ಥರ ಬೆಳೆ ಮಾಡೋರು ಒಬ್ಬೊಬ್ಬರು ಒಂದೊಂದು ಟ್ಯಾಲೆಂಟಾಗಿ ಮಾಡ್ತಾ ಇದ್ದಾರೆ ಅದಕ್ಕೆ ರೇಟ್ಗಳು ಬರ್ತಾವೋ ಬರೋಲ್ಲ ಅಂತ ಹೇಳೋಕ್ಕೋ ಆಗೋಲ್ಲ ಯಾವ ಟೈಮಲ್ಲಿ ನಾಟಿ ಮಾಡೋಕ್ಕೋ ಅಂತ ಸಿಗ್ತಾ ಇಲ್ಲ ಈ ಎರಡು ಮೂರು ವರ್ಷ ಈ ಕಡೆ ಆ ಥರ ಆಗೋಗ್ತಾ ಸರ್ ನಿಮಗೆ ರಾಜ್ಯ ಸರ್ಕಾರದಿಂದ ಅಥವಾ ಕೇಂದ್ರ ಸರ್ಕಾರದಿಂದ ಏನಾದರೂ ಸ್ಕೀಮ್ಸ್ ಏನಾದರೂ ಬಂದಿದೆ ಸೌಲಭ್ಯಗಳೇನಾದರೂ ಇಲ್ಲ ಸರ್ ಏನೋ ಅನುಕೂಲ ಆಗಿದೆ ರೈತರಿಗಂತೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಡಿಪಾರ್ಟ್ಮೆಂಟ್ ಕಡೆಯಿಂದ ಟೊಮಾಟೊ ರೈತರಿಗಂತೂ ಯಾವ್ದು ಲಾಭದಾಯಕ ಯಾವುದೂ ಇಲ್ಲ ಸರ್ ಯಾವುದೇ ತ ಥರೂ ಇಲ್ಲ ಅದು ಯಾವುದೋ ಒಂದು ಬೆಳೆ ಪ ಪರಿಹಾರ ನಷ್ಟ ಅಂತ ಒಂದು ವರ್ಷಕ್ಕೆ ಮುಂಚೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲೇನು ಸ್ಯಾಂಕ್ಷನ್ ಮಾಡಿದ್ರು ಅದು ಇಪ್ಪತ್ತ್ಮೂರಲ್ಲಿ ಕಾಸು ಬಂತು ಮೊನ್ನೆ ಲಾಸ್ಟ್ ಇಯರಲ್ಲಿ ಕಾಸು ಬಂತು ಇಪ್ಪತ್ತೊಂದರಲ್ಲಿ ಮಳೆಗೆ ಹಾನಿಯಾಗಿ ಕೋಲಾರ ಡಿಸ್ಟಿಕ್ ಅನೌನ್ಸ್ ಆದಾಗ ಅದು ಬೋರ್ ಇರೋರು ಸ್ವಲ್ಪ ಜನ ಮಾಡ್ಕೊಂಡ್ರೆ ಬೋರ್ ಇಲ್ದಿರೋರು ಜಾಸ್ತಿ ಮಾಡ್ಕೊಬಿಟ್ರು ಅದು ಕಾನೂನು ಅವ್ರ ಕೈಯಲ್ಲಿ ಅದು ಅರ್ಥ ಆಗಲಿ ಅವಾಗ ಅವಾಗೆಲ್ಲರೂ ಕೊಡ್ತಾರೆ ಅದು ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ಮಾಡ್ದಿರ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಅವರು ಇವರು ಅದೇನೇನು ನಡ್ಕೊಂಡ್ರು ಏನೋ ಎಲ್ರಿಗೂ ಬಂತು ಸ್ವಲ್ಪ ಜ ಬೋರ್ ಇರೋರಿಗೂ ಬಂದೈತೆ ಬೋರ್ ಇಲ್ದಿರೋ ಇರೋರ್ಗೂ ಬಂದೈತೆ ಅದು ಹೇಳೋಕ್ಕಾಗಲಿಲ್ಲ ಎಲ್ಲ ಟೊಮಾಟಾಗಂತೂ ಸಬ್ಸಿಡಿ ಅಂತೂ ಯಾವುದು ಯಾವ ಥರನೂ ಇಲ್ಲ ಸರ್ ಕಷ್ಟ ಪಡ್ಕೋಬೇಕು ಬೆಳೆ ಮಾಡ್ಕೋಬೇಕು ಸಂಪಾದನೆ ಮಾಡ್ಕೋಬೇಕು ಸೊ ಸರ್ ಸರ್ಕಾರ ಕಡೆಯಿಂದ ನಿಮ್ಗೆ ಯಾವುದೋ ಥರ ಸವಲತ್ತುಗಳು ಸಿಕ್ಕಿಲ್ಲ ಇಲ್ಲ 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 ಈ ಮೊದಲೆಲ್ಲ ಈ ಡ್ರಿಪ್ದು ಈ ಪೇಪರ್ ಹಾಕಿರೋದು ಅದೆಲ್ಲ ಕಾಸ್ಕ್ ಬರ್ತಾ ಇತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲೇನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಸಿ ಎಂ ಇದ್ದಾಗ ಪೇಪರ್ಗೆ ಸಬ್ಸಿಡಿ ಅನೌನ್ಸ್ ಮಾಡಿದ್ದ ಆ ವರ್ಷದಲ್ಲಿ ಒಂದು ಕಿತ್ತ ಒನ್ ಟೈಮ್ ನಾವು ಬಂತು ಆ ಅದ್ ಬಿಟ್ರೆ ಇನ್ನ ಆಮೇಲೆ ಅಲ್ಲಿಂದ ಸ್ಕೀಮೇ ಬರಲಿಲ್ಲ ಪೇಪರ್ ಹಾಕಿದ್ರೆ ಸಬ್ಸಿಡಿ ಬರೋದು ಅದೆಲ್ಲ ಸ್ಕೀಮೇ ಬರಲಿಲ್ಲ ಅದೆಲ್ಲ ಬಿಟ್ಟು ಇವಾಗ ಒಂದು ಬೋರ್ ಹಾಕಿದ್ರೆ ಒಂದು ಟಿ ಸಿ ಇವಾಗ ಒಂದು ಎರಡುವರೆ ಲಕ್ಷ ಸರ್ ಆ ತರ ಟಿ ಸಿ ಅಂದ್ರೆ ಗೌರ್ಮೆಂಟ್ ಮಾಡಿರೋದು ಮೊದಲೆಲ್ಲ ಐವತ್ ಸಾವಿರ ನಾವೆಲ್ಲ ಅಪ್ರೂವಲ್ ಮಾಡಿಸ್ಕೊಂಡು ಟಿ ಸಿ ಹಾಕ್ಸಿರೋದು ಅದೇ ಬೋರ್ ಆ ಟಿ ಸಿ ಗೆ ಐವತ್ ಸಾವಿರ ಕೊಟ್ಟಿದ್ರೆ ಫಿಟ್ ಮಾಡ್ತಾ ಇದ್ರು ಇವಾಗ ಎರಡೂವರೆ ಲಕ್ಷ ಕೊಟ್ರೇನು ಓನಾಗಿ ತಗೋ ಬಂದು ಅಪ್ರೂವಲ್ ಕೊಡೋಲ್ಲ ಸರ್ ರೀಸನ್ ಗೌರ್ಮೆಂಟ್ ಸಬ್ಸಿಡಿನೇ ಇಲ್ಲ ತಾಲ್ಪರ್ಯ ಇಲ್ಲ ಅಂತಾರೆ ಸರ್ ಆ ತರ ಐತೆ ರೈತರ ಕಷ್ಟ ಹೇಳಕ್ ಆಗಲ್ಲ ರೈತರಿಗೆ ಕಷ್ಟ ನೋಡಕ್ಕೆ ಕರ್ನಾ ಸರ್ಕಾರದಿಂದ ಯಾವ ಸವಲತ್ತು ಇಲ್ಲ ಏನೂ ಮಾಡಿಲ್ಲ ಹೆಂಗ್ಸರ್ಗೆಲ್ಲ ಫ್ರೀ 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 ಅಂತ ಬಿಟ್ಟು ಫ್ರೀ ಬಾ ರೈತರಿಗೆ ಏನಾರ ಏನು ಇಲ್ಲ ಸರ್ ಇನ್ನ ಈ ಮನೆಯಲ್ಲಿ ಗಲಾಟೆಗಳು ಶುರು ಮಾಡಿದ್ದಾರೆ ಸರ್ ನಮ್ದುಡ್ಡು ಹೆಂಗಸಿರ್ಗ ಒಂದು ಸ್ವಾಭಿಮಾನ ತೋರಿಸ್ಬಿಟ್ಟು ಹೆಂಗರ್ನ ವೋಟ್ ಬ್ಯಾಂಕ್ ಮಾಡಿಸ್ಕೊಂಡು ಇದು ಮಾಡಿದ್ದಾರೆ ಹೊರ್ತು ಅದರಿಂದ ಏನು ಪ್ರಯೋಜನ ಇಲ್ಲ ಸರ್ ರೈತರಿಗಂತೂ ಫ್ರೀ ಬಿಟ್ಟಿರೋದ್ರಿಂದ ನೆಕ್ಸ್ಟ್ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಹಿಂಗೆ ಇಲ್ಲ ಸರ್ ನಮಗಂತೂ ರೈತರಾಗಿರೋರು ಇದೇ ಸರ್ಕಾರ ವೋಟ್ ಹಾಕಲ್ಲ ಸರ್ ಇಲ್ಲ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾವ್ರೆ ರೈತರಾಗಿರೋರು ಅಂತೂ ಈ ಸರ್ಕಾರ ಓಟ್ ಹಾಕಕ್ಕೆ ಇಂದು ಮುಂದೆ ಮಾಡ್ತಾರೆ ಏನ್ ಮಾಡೋಕ್ಕಾಗಲ್ಲ ಅದು ಅವ್ರಿಗೆ ಗೌರ್ಮೆಂಟ್ ಬಂದೈತೆ ನಾವೇನ್ ಮಾಡೋಕ್ಕಾಗಲ್ಲ ರೈತರಾಗಿ ನಾವು ಆಲೋಚನೆ ಮಾಡಬೇಕು ಇಲ್ಲ ಇದನ್ನ ಇವಾಗೆಲ್ಲ ಓಟ್ ಹಾಕೋವಾಗ ಯೋಚನೆ ಮಾಡ್ಬೇಕು ಆವಾಗ ಯೋಚನೆ ಮಾಡ್ಬೇಕು ನಮ್ಮ ರೈತರೆಲ್ಲ ನಾವೇ ಒಬ್ರು ಹೇಳಿದ್ರೇನು ಅರ್ಥ ಮಾಡ್ಕೊಳಕ್ಕಾಗಲ್ಲ ಎಲ್ರಿಗೂ ಅದೇ ಒಪಿನಿಯನ್ ಬರಬೇಕು ಸರ್ ಕೊನೆಯದಾಗೆ ಟೊಮೆಟೊ ಬೆಳೆ ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಬೆಳಿಬಹುದು ಲಾಭದಾಯಕ ಟಮಾಟ ರೈತ ಟಮಾಟ ಬೆಳೆ ಮಾಡಿರೋನು ಯಾವ ಬೆಳೆನೂ ಮಾಡಕ್ ಹೋಗಲ್ಲ ಸರ್ ಟಮಾಟ ಅನ್ನೋದು ಒಂದು ಆಸೆ ಅನ್ನೋದು ಆ ತರ ಸರ್ ಒಂದ್ ನನಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕಾಸಾಗಿರೋದು ಇದುವರೆಗೂ ಆಮೇಲೆ ಅದಕ್ಕೆ ಅದಕ್ಕೆ ಬರ್ತೈತೆ ಒನ್ ಟೈಮ್ ಏನನ್ನ ಕಾಸ ಆದ್ರೆ ಹತ್ತು ವರ್ಷ ಆದ್ರೂ ಟಮಟದಲ್ಲಿ ತಡ್ಕೊಳ್ಳೋಕೆ ಕೆಪಾಸಿಟಿ ಬರುತ್ತೆ ಲಾಟ್ರಿ ಸಿಸ್ಟಮ್ ಹ್ಮ್ ಲಾಟ್ರಿ ಸಿಸ್ಟಮ್ ಒನ್ ಟೈಮ್ ಒಂದ್ ಎಕರೆಯಲ್ಲಿ ಏನನ್ನ ಲಾಟ್ರಿ ಹೊಡೆದ್ರೆ ನೀನ್ ಹತ್ತು ವರ್ಷ ಲಾಟ್ರಿ ಹೊಡೆದಿರೋ ಇದ್ರೂ ಟಮಾಟನೇ ಬೆಳೆ ಮಾಡ್ತಾನೆ ಸರ್ ರೈತನಾಗಿರೋನು ಬೇರೆ ಬೆಳೆಗೆ ಸೀಸನ್ ಬಂದ್ರೆ ಟಮಾಟಾನೇ ನಾಟಿ ಮಾಡ್ತಾನೆ ಅವತ್ತು ಬೇರೆ ಬೆಲೆ ಮಾಡಕ್ ಹೋಗಲ್ಲ ಸರ್ ಟಮಾಟ ಅನ್ನೋದು ಒಂದು ಲಾಟ್ರಿ ಇದ್ದಂಗೆ ಒಬ್ಬ ರೈತನ ಎದ್ದು ನಿಂತು ನಿಲ್ಸ ಹಂಗೆ ಆ ಥರ ದುಡ್ಡು ಮಾಡ್ಬೇಕಂದ್ರೆ ಸಾಧ್ಯ ದುಡ್ಡು ಮಾಡಬೇಕು ಅಂದರೆ ಟಮಾಟನೇ ಮಾಡಬೇಕು ಸರ್ ಇನ್ನು ಯಾವುದರಲ್ಲೂ ದುಡ್ಡು ಮಾಡೋಕ್ಕಾಗಲ್ಲ ಹೈನುಗಾರಿಕ ಪದ್ಧತಿ ಐತೆ ರೈತನಾಗಿರೋವನು ಹೈನುಗಾರಿನ ಪದ್ಧತಿಗೆ ಹೋಗಲ್ಲ ಬೆಳೆನೇ ಮಾಡ್ತಾನೆ ಟಮಾಟನೇ ನಾಟಿ ಮಾಡ್ತಾನೆ ಸರ್ ಇದು ಮಲ್ಚಿಂಗ್ ಪೇಪರು ಯಾವ ಕಂಪ್ನಿ ಸರ್ ಸರ್ ಮಲ್ಚಿಂಗ್ ಪೇಪರು ಬಾಲಾಜಿ ಅಂತ ಇದು ಓಕೆ ಆರುನೂರು ಮೀಟ್ರು ಓಕೆ ಮೀಟರ್ ಅಂತ ಕೊಡ್ತಾರೆ ಅವರು ಬರೋದು ಐನೂರ ಎಪ್ಪತ್ ಮೀಟರ್ ಬರುತ್ತೆ ಕಾವೇರಿ ಕಾವೇರಿ ಚೈನಾ ಡ್ರಿಪ್ ಹಾಕಿದೀವಿ ಅಂತ ಇದು ಮಲ್ಚಿಂಗ್ ಪೇಪರ್ ಎಕರೆಗೆ ಎಷ್ಟು ರೋಲ್ ಹಾಕ್ತೀರಾ ಎಕರೆಗೆ ಆರು ರೋಲ್ ಕಾಸ್ಟ್ ಏನಿದೆ ಒಂದ್ ರೋಲ್ ಕಾಸ್ಟ್ ಎರಡ್ ಸಾವಿರದ ಇಪ್ಪತ್ತ ಇನ್ನೂರ ಐವತ್ತು ರೂಪಾಯಿ ಇನ್ನೂರ ಐವತ್ ರೂಪಾಯಿಗೆ ಎರಡ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಪರವಾಗಿಲ್ಲ ಬಾಲಾಗಿ ಎರಡು ಬೇಳೆ ಮಾಡ್ಕೋಬಹುದು ಒಂದು ಬೆಳೆ ಅಲ್ಲ ಟೊಮೊಟೊ ಆದಮೇಲೆ ಆಮೇಲೆ ಏನನ್ನ ತರಕಾರಿ ಮಾಡ್ಬೋದು ಪೇಪರ್ ಏನು ಆಗೋಲ್ಲ ಚೆನ್ನಾಗಿರುತ್ತೆ ಸರ್ ನಿಮ್ಮ ಪ್ರಕಾರ ಟೊಮೊಟೊ ಸೀಸನ್ ಅಂದರೆ ವರ್ಷದಲ್ಲಿ ಯಾವ ತಿಂಗಳು ಸರ್ ನಮ್ಮ ಕೋಲಾರ ಡಿಸ್ಟಿಕೆಲ್ಲ ಎರಡನೇ ತಿಂಗಳು ಲಾಸ್ಟಿಂದ ನಾಲ್ಕನೇ ತಿಂಗಳು ಲಾಶ್ ಲಾಸ್ಟ್ ಗಂಟ ಸೀಸನ್ ಪ್ಲಾಂಟೇಷನ್ ಮಾಡ್ಕೋಬೋದು ಆರು ಏಳು ಎಂಟು ಈ ಮೂರು ತಿಂಗಳು ಕಾಯಿ ಇರಬೇಕು ನಮ್ಮ ಕೋಲಾರ ಡಿಸ್ಟಿಕ್ ಪ್ರಕಾರ ಏಕೆಂದರೆ ಬೇಸಿಗೆ ಬರುತ್ತೆ ಟೆಂಪ್ರೇಚರ್ ಬರುತ್ತೆ ಅರ್ಧಂಬರ್ಧ ಬೆಳೆ ಆಗುತ್ತೆ ರೇಟ್ ಆಗುತ್ತೆ ಕಾಸ್ ಮಾಡ್ಕೋಬೋದು ಒಂದು ಸೊಲ್ಯೂಷನ್ ರೈತರಿಗೆ ಅದ್ರ ಬಿಟ್ಟರೆ ಈ ಅಕ್ಟೋಬರು ನವೆಂಬರ್ ಬೆಳೆಗಳಲ್ಲಿ ಅದೃಷ್ಟ ಮಳೆಗಾಲದಲ್ಲಿ ಒಂದೇ ಏರಿಯಾ ಹೋದರೆ ನಮ್ಮ ಏರಿಯಾಗೆ ಅದೃಷ್ಟ ಅನ್ನೋದು ಸಿಗುತ್ತೆ ಅದು ನಮ್ಮ ಏರಿಯಾನೆ ಹೋಗುತ್ತೆ ಇನ್ನು ಬೇರೆ ಏರಿಯಾಗೆ ಹೋಗುತ್ತೋ ಹೇಳೋಕ್ಕಾಗಲ್ಲ ಅದೆಲ್ಲ ಅದೃಷ್ಟ ಸೀಸನ್ ಅನ್ನೋದು ಎರಡನೇ ತಿಂಗ್ಳು ಲಾಸ್ಟಿಂದ ಎರಡು ಮೂರು ನಾಲ್ಕು ಮೂರು ತಿಂಗ್ಳು ಪ್ಲಾಂಟೇಶನ್ನು ಮೂರು ತಿಂಗಳು ಕಾಯಿರೋಂಗೆ ನೋಡ್ಕೋಬೇಕು ಸರಿ ಇವಾಗ ನಾಟಿ ಮಾಡಿದ್ರಲ್ಲ ರೇಟ್ ಸಿಗುತ್ತೆ ಅಂತ ಮಾಡಿದ್ರೆ ಹಿಂಗೆ ಸರ್ ಒಂದು ಸೊಲ್ಯೂಷನು ಆ ಕಡೆ ನಾರ್ತ್ ಸೈಡೆಲ್ಲ ಮಹಾರಾಷ್ಟ್ರ ಗುಜರಾತು ನಾಸಿಕ್ಕು ಆ ಕಡೆ ಎಲ್ಲ ಕಮ್ಮಿ ಆಗಿದ್ದಾವೆ ನಮಗೆ ಈ ಆಂಧ್ರ ಅನಂತಪುರಮು ಎಲ್ಲ ಮೂರನೇ ತಿಂಗಳ ಕಾಯಿ ಬರೋಷ್ಟೇ ಕಮ್ಮಿ ಆಗ್ತವೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಆವ್ರೇಜ್ ರೇಟ್ ಸಿಗುತ್ತೆ ಅನ್ನೋದು ಆಸೆಗೆ ಮಾಡಿದ್ವಿ ನೋಡೋಣ ಅದೃಷ್ಟ ಅದು ಹೇಳೋಕ್ಕಾಗಲ್ಲ ಓಕೆ ಸರ್ ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಟಕ್ಕೆ ತುಂಬ ಧನ್ಯವಾದಗಳು ಸರಿ ಸರ್ ಥ್ಯಾಂಕ್ ಯು ಸರ್